ಕಡಿತಾನ ಮಗನ ಅವನ್ನ.
ಹಾ.
ಏನು ಸಂಘ ಸಂಘ ಘಾತವೈತಲ್ಲ.
ಏ ಗಂಟ ಮುಗಿನ ಗಂಗೆ ಬೇಗನೆ ಕದವನ ತೆಗೆಯುವಂತಳಗು.
ಸಂಘ ಹೇಳ್ತಾನೆ ಕೇಳು. ಆ ಅಯ್ಯೋ ಸಂಘ ಮಾಡಲೆಂಗೋ, ಅಯ್ಯೋ ಸಂಘ ಆ ಮಾಡಲೆಂಗ
ಏ ಹೊತ್ತರಂಡೆ ಬೇಗನೆ ಕದವನ ತೆಗೆಯುವಂತಳಗು.
ತಗಸ್ ಕಾಕ ಬಾದವ್ರ.
ಬಾಗಿಲದೊರಗೆ ಈರ ಬಂದಾನು,
ಅಲೇ ಹೊತ್ತರಂಡೆ, ಬೇಗನೆ ಕದವನ್ನು ತೆಗೆಯುವಂತಳಾಗು. ನನ್ನ ಮುಂದೆ ಪಂಟತನ ಹೇಳುತ್ತೀರಿ ಹೊತ್ತರಂಡೆ.
ಆಗ ಹಿರಿಯ ಬಂದಾನ,
ಬೇಗನೆ ಕದವನ ತೆಗೆಯುವಂತಳಗು.
ಈರ ಬಂದಾನ ಹೊರಗೆ ಕೈಯಾಗಿಡದಾನು
ಬಾಳ ಹುಷಾರ ಕಾಕ.
ಆಗಾರ್ಯ ಬಹಳ
ತೂರಿ.
ಹಿರಿಯ ಬಂದಾನ ಹೊರಗ ಕೈಯ ಗಿಡದಾನ ತೂರಿ.
ಹುಷಾರಿರ್ಬೇಕು ನೋಡ ಮಗನ.
ಆರು ಮೂರು ಒಂಬತ್ತ ಬಾಗಿಲ ಹೊರಗ ಬಂದ ನಿಂತ.
ಏ ಹೊತ್ತರಂಡೆ ಬೇಗನೆ ಕದವನ ತೆಗೆಯುವಂತಳಗು.
ಆರು ಮೂರು ಒಂಬತ್ತ ಬಾಗಿಲ್ದೋಳು ಬಂದ ನಿಂತ.
ಹೆಸರೇ ಗೊಂಡೆ ಕರಿಯೇ ತಾನು ಗಂಗಿನಂತ, ಆ ಕರಿಯೇ ತಾನ ಕೊರಿಯೇ ತಾನು ನನ್ನ ಕಡವ ತಾನ.
ಅಲೇ ಹೊತ್ತರಂಡೆ, ಬೇಗನೆ ಕದವನ್ನು ತೆಗೆಯುವಂತಳಾಗು.
ಹೊಡೆದಕ್ಕೆ ಯಾರು ತಗೊಂಡ ಮಗನ?
ತಂಗ
ಏ ಮಗನ ಹುಷಾರ. ಏ ಹೊತ್ತರಂಡೆ ಬೇಗನೆ ಕದವನ ತೆಗೆಯುವಂತಳಗು.
ಮಾಡಲೆಂಗೋ ಅಯ್ಯೋ ತಂಗ
ತಗಸ್ ತಗಸ್ ಕಳ ತಗಸ.
ಮಾಡಲೆಂಗ ಬಾಗಿಲದೊರಗ ಹಿರಿಯ ಬಂದಾನ.
ಅಲೇ ಹೊತ್ತರಂಡೆ, ಬೇಗನೆ ಕದವನ್ನು ತೆಗೆಯುವಂತಳಾಗು.
ಕೋಟಿದ ಗೆಳೆಯ ತಾನೇ ನಡೆಯಲಿಲ್ಲ ಬಾಳ ದಿನ,
ಸೊಂಟದ ಮೇಲೆ ವಚ್ಚನು ನಟ್ಟಗ.
ಕೂಡಿದ ಗೆಳೆತನ ನಡಿಲಿಲ್ಲ ಬಾಳ ದಿನ.
ಬೇಕಾದ ಮಾತಿಗೆ ಬೆಂಕಿ ಹತ್ತಲು ಸಂಗ.
ಗತ್ತಾಕಿದಾನೆ ನಾಟಕ ಮಾಡಕ್. ಹೊತ್ತರ ಅಂಡೆ ಬೇಗನೆ ಕದವನ ತೆಗೆಯುವಂತಳಗು.
ಬೇಕಾದ ಮಾತಿಗೆ ಬೆಂಕಿ ಹತ್ತಲು ಸಂಗ.
ಅಯ್ಯೋ ಸಂಗ ಮಾಡಲಿ ಹಂಗ,
ಅಲೇ ಹೊತ್ತರಂಡೆ, ಬೇಗನೆ ಕದವನ್ನು ತೆಗೆಯುವಂತಳಾಗು.
ಸಂಗ ಹೆಂಗ
ಬಾಳ ಹುಷಾರ ಕಾಕ.
ಒದ್ದರೆ ಕದವನ್ನು ಮುರಿತೈತೆ, ಒದ್ದರೆ ಕೀಲೆ ಮುರಿತೈತೆ.
ಹೊರಗೆ ಈರ ಬಂದಾನೋ.
ಅಯ್ಯೋ ತಂಗ
ಹಡದೇನೆಂದರೆ
ಮಾಡಲಂಗೋ
ಏ ಹೊತ್ತರಂಡೆ ಬೇಗನೆ ಕದವನ ತೆಗೆಯುವಂತಳಗು.
ಬಾಗಿಲದೊರಗ ಹಿರಿಯ ಬಂದ ಹೋ.
ನೋಡು ಸಂಗ, ನನ್ನ ಗಂಡ ಈರ ಬಂದು ಆ ದೂರ ಬಗಿಲಲ್ಲಿ ಒಂದೇ ಸವನ ಬೋರಾಡುತ್ತಿರುವನು.
ಅರೇ ಹೊತ್ತರಂಡೆ ನೆಟ್ಟಗ ಬಗಳುವಂತಳಗು.
ಕೂಡಿದ ಗೆಳೆತನ ನಡೆಯಲಿಲ್ಲ ಬಹಳ ದಿನ.
ಕದವನ ತೆಗೆಯುವಂತಳಗು.
ಬೇಕಾದ ಮಾತಿಗೆ ಸಂಗ ಬೆಂಕಿ ಹಚ್ಚಲಿ. ಸಂಗ ನೀನೇನು ಅಂಜಿಕೆ ಹೋಗಬೇಡ, ನಿನ್ನ ಪಾರ ಮಾಡು ಭಾರ ನನ್ನ
ಎಲೇ ಹೊತ್ತರಂಡೆ
ಕದವನ್ನು ತೆಗೆಯುವಂತಳಾಗು.
ಕೊಟ್ಟದ್ದು ಧೈರ್ಯವಾಗಿ ಕೊಡುವಂತರಾಗಿ.
ತಗಸ್ ಕಾಕ, ಕದ ದೇವ್ರ ತಗಸ.
ಎಲೇ ಹೊತ್ತರಂಡೆ, ಬೇಗನೆ ಕದವನ್ನು ತೆಗೆಯುವಂತಳಾಗು.
ಲೇಳ ರಮಣಿ ಪರಮಡಿ ಸಣ್ಣ
ಎಲೇ ಹೊತ್ತರಂಡೆ ಬೇಗನೆ ಕದವನ ತೆಗೆಯುವಂತಳಗು. ಒದ್ದರೆ ಕೀಲಿನ ಮುರ್ತತೆ, ಒದ್ದರೆ ಕದವನ ಮುರಿತತೆ.
ದೇರವಳ್ಳಿ
ಆಗೋತ್ಯ ಮಗನ, ಪಾರ ಆಗೋತ್ಯ.
ಹೊತ್ತರಂಡೆ, ಮುಂದ ಪಂಟತನ ಹೇಳುತ್ತಿರುವೇನು?
ಪರಮಡಿ ಸಣ್ಣ
ಓರವಯೇ ತಲೆ ರಮಣೆ ಪರಮಡಲೆ ನನ್ನ ರಮಣೆ.
ಅಲೇ ಹೊತ್ತರಂಡೆ, ಬೇಗನೆ ಕದವನ್ನು ತೆಗೆಯುವಂತಳಾಗು.
ಮಾಡಿ ನನ್ನ ಚಂದಿಡದ ದೂಡ ನೀನ,
ಹೆಂಗರ ಮಾಡಿ ನನ್ನ ಚಂದಿಡದ ದೋಡ ನೀನ.
ಹೆಂಗಾರ ಮಾಡಿ ನನ್ನ ತಂದಿಡದ ದೂಡ ನೀನ.
ಹೆಂಗಾರ ಮಾಡಿ
ಏನಿಲ್ಲಿಂದ ದಾಟಿ ಹೋದ ನೀನು.
ಮಗನ ಹುಷಾರ.
ಘೋರವೈತಲ್ಲೇ ರಮಣಿ ಪರಮಡಿ ಸಣ್ಣ.
ಏ ಹೊತ್ತರಂಡೆ, ನನ್ನ ಮುಂದೆ ಪಂಟತನ ಹೇಳುತ್ತಿರುವೇನು?
ಓರವಯೇ ತಲೆ ರಮಣೆ ಪರಮಡಲೆ ನನ್ನ ರಮಣೆ.
ತಗಸಪ್ಪ ಕದ ತಗಸ್ ದೌಡ.
ಬಾಗಿಲಲ್ಲಿ ಈರ್ಯ ಬಂದು ಕಾಲು ಕೆದರುತ್ತ ನಿಂತಾನು. ಕೈಯಲ್ಲಿ ಕೊಡುಗೋಲು ಹಿಡ್ಕೊಂಡು ಹೋರಾಡಕತ್ತಾನು. ಹೇಗರ ಮಾಡಿ ನನ್ನನ್ನು ಪಾರ ಮಾಡುವಂತಳಾಗು,
ಏನು ಸಂಘ, ನೀನೇನು ಅಂಜಲಿಕ್ಕೆ ಹೋಗಬೇಡ ಸಂಘ, ಧೈರ್ಯವಾಗಿ ಕೊಡುವಂತಾರ ಮತ್ತಾರ ಹೇಳ್ತಾನೆ ಕೇಳು.
ಪಾರಾಗೊಂತ್ಯ ಆಗೊಂತ್ಯ.
ಹೇಳುವಂತಳಾಗು.
ಆ ಅಂಜ ಬ್ಯಾಡೋ ಸಂಘ ನೀನಾ ಹಂಚಿಕೆ ತೆಗೆದನ್ನ ಇಡು ಸುಮ್ಮನ.
ಬಾ ಹುಷಾರ ಕಾಕ, ಬ್ಯಾಟ್ ಬಾಳ.
ಅಲೇ ಹೊತ್ತರಂಡೆ, ಬೇಗನೆ ಕದವಂತ ತೆಗೆಯುವಂತಳಾಗು.
ಏ ಅಂಜ ಬ್ಯಾಡೋ ಸಂಘ ನೀನಾ ಹಂಚಿಕೆ ತೆಗೆದನ್ನ ಇಡು ಸುಮ್ಮನ ಕೇಳು ಸಂಘ ನೀನಾ.
ನನ್ನ ಮುಂದೆ ಪಂಟತನ ಓದುತ್ತಿರುವೇನು?
ಬ್ಯಾಡೋ ಸಂಗಾನಿ ಅಂಜಿಕೆ ತಗದಿಡ ಇರು ಸುಮ್ಮನ.
ಅರ್ಥಕ್ಕೆ ತೊಂಡ ಮಗನ.
ಗಚ್ಚಿನ ಬಚ್ಚಲದಲ್ಲೇ ಮುಚ್ಚಿ ಇಡತೇನೋ ನಾನಾ, ಚಾಪಿಯ ಸುರಳ್ಯಾಗೆ ಸುತ್ತಿ ಇಡವೇನೋ ನಾನಾ.
ಅಲೇ ಹೊತ್ತರಂಡೆ, ಬೇಗನೆ ಕದವನ ತೆಗೆಯುವಂತಳಾಗು.
ಆ ಅಂಜ ಬ್ಯಾಡೋ ಸಂಘ ಹಂಚಿಕೆ ತೆಗೆದನ್ನ ಇಡು ಸುಮ್ಮನ
ಚಾಪಿ ಸುಳ್ಳ ಮಕ್ಕೋತಿ ಮಗನ, ಮಕ್ಕಳಂತ್ಯ.
ಏ ಹೊತ್ತರಂಡೆ, ಬೇಗನೆ ಕದವನ ತೆಗೆಯುವಂತಳಾಗು.
ಕೇಳು ಸಂಘ ನೀನ.
ಅಂಜಿಕೆ ತಗದಿಡ ಇರು ಸುಮ್ಮನ.
ಮಾಳಿನ ತಲದಲ್ಲಿ ಪಾರ ಮಾಡುವೆ ನಾನಾ, ಕಾಳಗ
ಮಾಡುವಂತ್ಯ ಮಾಡುವಂತ್ಯ.
ಕಾಳಗತ್ತಲದಲ್ಲಿ ಪಾರ ಮಾಡುವೆ ನಾನಾ.
ಎಲೆ ಹೊತ್ತರಂಡೆ, ಬೇಗನೆ ಕದವನ ತೆಗೆಯುವಂತಳಾಗು.
ಏ ಅಂಜ ಬ್ಯಾಡೋ ಸಂಘ ನೀನಾ ಹಂಚಿಕೆ ತೆಗೆದನ್ನ ಇಡು ಸುಮ್ಮನ.
ಓಡಾಡಿ ಜಾಮೂನ್ ಕೊಡ.
ಹುಷಾರ್ ಬೇಗಾರ್ಯ.
ಓ ಸಂಘ, ನೀನು ಬಂದ ಸಿಕ್ಕಿನದೆ ಚಿಂತೆ ಮಾಡಬೇಡ ಸಂಘ. ನೀನು ಸದ್ಯ ನಿನ್ನ ಕ ಗಚ್ಚಿನ ಬಚ್ಚದಲ್ಲಿ ಮುಚ್ಚಾದ್ರುಡುವೇನು, ಚಾಪಿಯ ಸುರುಳಲ್ಲಿ ಸುತ್ತಿ ಆದ್ರುವೇನು.
ಗಚ್ಚಿನ ಬಚ್ಚಲಾಗಿರ್ತಾನಂತ ಮಗ.
ಕಾಳ ಗತ್ತಲದಲ್ಲಿ ಪಾರ ಮಾಡು ಬಾರ ಸಂಘ ನನ್ನ ಕೊಟ್ಟಿರುವುದು ಧೈರ್ಯವಾಗಿ ಕೊಡುವಂತರಾಗಿರಿ.
ಏನು ಗಂಗಾ, ನಾನು ಗಚ್ಚಿನ ಬತ್ತಲೆಯಲ್ಲಿ ಕುಂದು.
ಮುಚ್ಚಂತ್ಯ ಮುಚ್ಚಂತ್ಯ.
ಅಂತ ಗಂಡಸೋ ನಾನಲ್ಲ.
ನೀನೇನಲ್ಲ.
ಶಾಪಿ ಸುಳ್ಳೆಲ್ಲಿ ಕುಂದ್ರುವಂತ ಗಂಡಸೋ ನಾನಲ್ಲ.
ಹೌದು ಸಂಘ.
ಹಾ
ಹೇಗರ ಮಾಡಿ ನನ್ನನ್ನು ಪಾರ ಮಾಡುವಂತಳಾಗು.
ದುಡ್ಡು ಸಂಘ. ಸಂಘ ಹೊತ್ತು ಬಂದಾಗ ಕತ್ತಿ ಕಾಲ್ ಹಿಡಿ ಎನ್ನಿಸೈತಿ. ನೀನೇನು ಹಾಗೆ ತಿಳ್ಕೊಬೇಡ ಸಂಘ, ನಿನ್ನ ಪಾರ ಮಾಡುತ್ತೇನೆ, ಧೈರ್ಯವಾಗಿ ಕೊಡುವಂತರಾಗಿರಿ.
ಆಗುವಂತೆ ಆಗುವಂತೆ ಮಗನ ಪಾರ ಆಗುವಂತೆ ಇಲ್ಲಿಂದ.
ಆಗೊಂತ್ಯ ಆಗೊಂತ್ಯ ಆರಾಗೊಂತ್ಯ.
ಬಾಗಿಲ ತೆರಿಸಕಿ ಬೇಗ ಈಗ, ಬಾಗಿಲ ತೆರಿಸಕಿ ಬೇಗ, ಬಾಗಿಲ ತೆರಿಸಕಿ ಬೇಗ ಈಗ, ಬಾಗಿಲ ತೆರಿಸಕಿ ಬೇಗ.
ತಗಸ ಮಗನ ಕರ ತಗಸ್ ದೌಡ.
ಏನ ಹೇಳಿದರೇನ ಕೇಳವನಲ್ಲ ನನ್ನ, ಏನ ಹೇಳಿದರೇನ ಕೇಳವನ, ಏನ ಹೇಳಿದರೇನ ಕೇಳವನಲ್ಲ ನನ್ನ. ಬಾಗಿಲ ತೆರಿಸಕಿ ಬೇಗ ಈಗ, ಬಾಗಿಲ ತೆರಿಸಕಿ ಬೇಗ.
ಬಾಳ ಹುಷಾರ್ ನೋಡ್ ಕಾಕ.
ಬ್ಯಾಗಾರ್ಯ ಹುಷಾರ ಮಗನ. ಬ್ಯಾಗಾರ್ಯ ಹುಷಾರ.
ಬಂದ ಪೀಡಿಸಬ್ಯಾಡೋ ಎನಗ ಕಾಂತ, ಬಂದ ಪೀಡಿಸಬ್ಯಾಡೋ ಎನಗ,
ಬ್ಯಾಟ್ ಬರ್ತದ ಮಗನ,
ಬರ್ತತ್ ಬರ್ತತ್ ಮಗನ.
ಬರುವಂಗ
ಬಾಳ ಹುಷಾರ.
ಕಡ್ದಂಗ್ ಕಡಿಬೇಕ.
ನೋಡೋ ಹೊರಗ.
ಬ್ಯಾಗಾರ್ಯ ಹುಷಾರು ಬರುವಂತ ನಾವು.
ಎದ್ದ ನಾನು ಮಲಗಿನಿ
ನಾ ಹಿಡಿತೇನೆ ಮಗನ, ಚೆಂಡ ಹೊಡಿಬೇಕು.
ಮಗನ ಹುಷಾರ.
ಮಂಚದ ಮ್ಯಾಲ, ಬಂದ ಪೀಡಿಸಬ್ಯಾಡೋ ಎನಗ ಕಾಂತ, ಬಂದ ಪೀಡಿಸಬ್ಯಾಡೋ ಎನಗ ಕಾಂತ,
ಹುಷಾರ ಬ್ಯಾಗಾರ್ಯ. ಯಾವ ಕೋನ ಪಿರಿವಾರಿ ಕಡ್ದಂಗ್ ಕಡಿಬೇಕಲೇ ಮಗನ.
ಹೊರ್ತಕ್ಕೆ ಯಾರು ತೊಂಡ ಮಗನ?
ಇಲ್ಲ ನೋಡೋ ಹೊರಗ.
ಬ್ಯಾಗಾರ್ಯ ಹುಷಾರ
ಬಂದ ಪೀಡಿಸಬ್ಯಾಡೋ ಎನಗ ಕಾಂತ, ಬಂದ ಪೀಡಿಸಬ್ಯಾಡೋ ಎನಗ ಕಾಂತ, ಬರುವಂಗ ಇಲ್ಲ
ಬಾಳ ಹುಷಾರ ಮಗನ.
ಹುಷಾರ ಹುಷಾರು.
ನೋಡೋ ಹೊರಗ.
ಯಾಗಾರ್ಯ ಹುಷಾರಿರುವಂತ ನಾವು.
ಎಲೆ ರಂಡೆ, ಬೇಗನೆ ಕದವನ್ನು ತೆಗೆಯುವಂತಳಾಗು. ಎಲೆ ಹೊತ್ತ ರಂಡೆ, ಬೇಗನೆ ಕದವನ್ನು ತೆಗೆಯುವಂತಳಾಗು.
ಏನು ಪ್ರಿಯಾ?
ತಗಸ್ ಮಗನ, ಕದ ತಗಸ್ ದೌಡ.
ಪ್ರಿಯಾ, ಮನೆಯಲ್ಲಿ ಕಡಿದೆ ಬಿಲ್ ನೋಡು.
ಎಲೆ ಹೊತ್ತರಂಡೆ, ನನ್ನ ಮುಂದೆ ಪಂಟತನ ಹೇಳುತ್ತಿರುವೆ ಏನು? ಬೇಗನೆ ಕದವನ್ನು ತೆಗೆಯುವಂತಳಾಗು.
ಪ್ರಿಯಾ, ಕಡಿದ ಬಿ ಕೊಟ್ರೆ ಬಾಗ್ಲ ತೆಗೆದು ದೀಪವನ್ನು ಹಚ್ತಾ ಇದ್ದೀನಿ ನೋಡು.
ಏನೇನ್ ಹೊತ್ತರಂಡೆ, ನಾವು ವ್ಯಾಪಾರಕ್ಕೆ ಹೋಗುವಾಗ ಒಂದು ಕಡ್ಡಿ ಬುರ್ದಾರು ತಂದಿಟ್ಟಿರ್ತೇನೆ. ಅದು ಅಲ್ಲದೆ ಆ ನನ್ನ ಮುಂದೆ ಪಂಟತನ ಹೇಳುತ್ತಿರುವುದು ಏನು? ತೆಗೆದುಕೋ ಕಡ್ಡಿ ಪಡಿಗೆನು, ಹೇಗೆ ಕ್ರಮಣ ತೆಗೆಯುವಂತಳಾಗು.
ಹಾ ಹಾ ಬಾಗ್ಲ ತೆಗ್ದು ದೀಪ ದೀಪವನ್ನು ಹಚ್ತಾ ಇದ್ದೀನಿ, ಸರ್ದ ಸೈಡ್ ನಿಲ್ಲುವಂತರಾಗಿರಿ. ಸಂಘ, ನಾನಾದ್ರೂ ಬಾಗ್ಲವನ್ನು ತೆಗೆದಿದ್ದೇನೆ, ಸಂಘ ದಾಟಿ ಹೋಗುವಂತರಾಗಿರಿ.
ಹಿಡ್ದಾರ ಕಡಿ ಓ ಮಗನ.
ಹೇಳಬೇಗ, ಏನು ಗಾತ ಮಾಡಿದಿ?
ಮಗನ ಹಿಡ್ದ ಕಡೆ ಅವಲ್ಲ, ಈ ಗುಡಿ ಆತ ನಮಗ.
ಹೇಳೇ ಮಗನ, ನನಗ ಮೋಸ ಮಾಡಿದೆ ಏನು ನೀನು?
ಬಲ ಮಗನ, ತೆಕ್ಕ ಅದು ಹಿಡ್ದಾಗ ಕಣ್ ಮುಚ್ಕೊಂಡು ಸುಮ್ಮನೆ ಕುಳಿತೆ.
ಏನು ಮಗನ ಬಂದ ತ್ಯಾಕ್ಯಾದೆ, ಮೋಸ ಮಾಡಿದೆ ನನ್ನ ಮಗನ. ಇನ್ನ ಪಗಾರ ತಗೋ ನಡಿ ಮಗನ, ಇನ್ನ ಅರಿಬಿಟ್ಟು ಹೋಗುವಂತ ನಾವು
ಕೊಟ್ಟು ಬಿಡು ಮಗನ, ನಮಗೂ ನಿಮ್ಮಂತವ್ರ ಜೋಡಿ ಅಡ್ಡಾಡಿ ಸಾಕಾಗೈತೆ. ಕೊಟ್ಟು ಬಿಡಪ್ಪ.
ಕೊರ್ತಾತ್ ಹೋಗೋ ಮಗನ ನನಗ.
ಆತೋಪ,
ನಡೆ, ನಿನ್ನ ಪಗಾರ ತಗೊಂಡ್ ನಡಿವಂತ ನಾವು ನೀ
ಕೊಟ್ಟು ಬಿಡಪ್ಪ.
ನಡೆ.
ಊರಾಗ ಬಂಟ್ರ ಅಂತ ಮಕ್ಳು ಇವ್ರ, ಒಂದು ಬ್ಯಾಟಿ ಕಡಿಯಾಕ ಆಗಲಿಲ್ಲ, ಬಂಟಿಸ್ತಾರ ಮಾಡ್ತಾರ ಮಕ್ಳು. ಯಾಕಪ್ಪ ನಡೀತಾನ?
ಗೊರ್ತಾತ್ ಹೋಗು, ಗೊರ್ತಾತ್ ಹೋಗೋ ಮಗನ.
ಏ ಹೊತ್ತರಂಡೆ, ಏ ಸಲ್ಯಾದ ರುಮಾಲು ಯಾರದಿದು ಹೇಳುತ್ತೇವ್ರ ಸೊಂಟದ ಮೇಲೆ ಒದಿವಲ್ಲ ನಿನ್ನ ನೆಟ್ಟಗೆ ಹೇಳುವಂತಳಾಗ್ತೀವ,
ಏನು ಪ್ರಿಯಾ, ಹೇಳುತ್ತನೆ ಹೇಳುತ್ತಾನೆ ಕೇಳುವಂತ ನಾವು.
ಅದೇನು ಬಗಳುವಂತಳಾಗು.
ಆ ಅಂಗಳ ಕಾಕಿನೇ ಗೋಧಿ, ಅಂಗಳ ಕಾಕಿನೇ ಕಡಲೆ, ಗೌಡೇರ ದನ ಬಂದ, ಗೌಡೇರೆ ದನ ಬಂದ ಬಂದ ಹಾಕ್ಯವ್ರಿ ಬಾಯಿ ನಾಯ್ ಆ ನಾಯ್.
ಅಂಗಳ ಕಾಕಿನ ಗೋದೆ, ಅಂಗಳ ಕಾಕಿನ ಕಡಲೆ, ಗೌಡರ ದನ ಬಂದ, ಗೌಡರ ದನ ಬಂದ ಹಾಕಿ ಹೋಗ್ಯವರಿ ಬಾಯಿನ
ಪ್ರಿಯಾ, ಹೇಳ್ತೀನಿ ಕೇಳುವಂತ ನಾಯ್ಗು.
ಏ ದಡಿದೋ ತರ ಪಾವಡ, ದಡಿದೋ ತರ ಪಾವಡ, ಗೌಡರ ಹುಡಗಂದ ದನಕಾಯೋ ಹುಡಗರದ ಕಸದ ಚೆಲ್ಲಿನೋ ಪ್ರಿಯಾನಾ ಆ ನಾಯಿ. ಪ್ರಿಯ ಹೇಳ್ತೇನೆ ಕೇಳು.
ದಡಿದೋ ತರ
ಪಾವಾಡ ದಡಿದು ತರ ಪಾವಾಡ ಗೌಡಾರ ಹುಡಗಂದ ಗೌಡಾರ ಹುಡಗಂದ ಹೊಸ ಚೆಲ್ಲೆನು ಪ್ರಿಯನ.
ದಡಿದೋ ತರ ಪಾವಡ ದನಕಾಯು ಹುಡಗರದ ದನಕಾಯು ಹುಡಗರದ ಕಸದ ಎಟ್ಟೆನ ನೋಡರೆ.
ಏ ಅಡವಿ ಸಿದ್ಧನ ಜ್ಞಾನ, ಅಡವಿ ಸಿದ್ಧನ ಜ್ಞಾನೇ ಮಾಡುವೆ ನಿತ್ಯ ನಾಮ, ಮಾಡುವೆ ನಿತ್ಯ ನಾಮ, ಅವನಂತ ಈ ಕರುಣಾ ಆ ನಾಯೇ.
ಅಡವೆ ಸಿದ್ಧನ ಧ್ಯಾನ,
ಪ್ರಿಯ ಹೇಳ್ತೇನೆ ಕೇಳು.
ಹೇಳ ಭಗವಂತ ಹೋಗು.
ಅಡವೆ ಸಿದ್ಧನ ಧ್ಯಾನ ಮಾಡುವೆ ನಿನ್ನ ನಾಮ, ಮಾಡುವೆ ನಿನ್ನ ನಾಮ ನಿಲ್ಲಂತ
ರಾವಣ ಕರುಣ.
ಆ
ಏನು ಪ್ರಿಯ, ಅಂಗಳದಲ್ಲಿ ಗೋಧಿಯರು ಹಾಕಿದ್ದೇನೆ, ಕಡ್ಲೆರು ಹಾಕಿದ್ದೇನೆ. ಗೌಡರ ದನ ಬಂದು ಬಾಯಿ ಹಾಕಿದ ಪ್ರಿಯ, ಗೌಡರ ಹುಡುಗನ ಪೌಡನ ಕಸದು ಪ್ರಿಯ ನಾ ತಳಗ ಚೆಲ್ಲಿದ್ದೀನಿ ನೋಡ್ರಿ.
ಏನೇ ಹುತ್ತಾರಂಡೆ ತೊಡಗ ಸಂಖ್ಯಾ ನಾನು ಒಂದೇ ಅಂಗಡಿ ಖರೀದಿ ಮಾಡಿದ ಜರದ ರುಮಾಲವನು ನನ್ನ ಮುಂದೆ ಪಂಟತ್ತನ ಹೇಳುತ್ತಿರುವೆ ಏನು ನೀನು?
ಖರೀದಿ ಮಾಡಿ.